ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ಗೆ ಸೋಲು, ಭಾಗ್ಯಗೆ ಗೆಲುವು. ಭಾಗ್ಯ ಗೆದ್ದು ಬಿಗ್ತಾ ಇದ್ರೆ ತಾಂಡವಲ್ಲಿ ವಿಲವಿಲ ಅಂತ ಒದ್ದಾಡಬೇಕಾಗಿದೆ. ಇದೆಲ್ಲದರ ನಡುವೆ ಶ್ರೇಷ್ಠಗೆ ಕೊಡ್ತಿರೋ ಡೋಸ್ಗೆ ಶ್ರೇಷ್ಠ ಮಕಾಣ ಮಲಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ತನ್ಮಯ್ ಫೀಸ್ ಕಟ್ಟಬೇಕು ಅಂತ ಅನ್ಕೋತಾರೆ. ತನ್ಮಯ್ ಫೀಸ್ ಕಟ್ಟಬೇಕು, ನಾನು ಭಾಗ್ಯ ಸೋಲ್ಬೇಕು ಅಂತ ಹೇಳಿ ಫುಲ್ ಖುಷಿಯಿಂದ ಮಗಂಗೆ ಕಾಲ್ ಮಾಡಿದ್ರೆ ಅಲ್ಲಿ ಮಗ ಅಮ್ಮನೇ ಫೀಸ್ ಕಟ್ತಾನೆ ಅಂತ ಹೇಳ್ತಾರೆ. ಅದು ಹೇಗಪ್ಪ ಸಾಧ್ಯ ಅಂತ ತಾಂಡವ್ ಕೇಳ್ತಿದ್ದಾಗಲೇ ಕುಸುಮ ಅವ್ರು ಬಂದು ಕೇಟ್ರಿಂಗ್ ಶುರು ಮಾಡ್ಕೊಂಡಿದ್ದಾಳೆ. ಅವಳು ಫೀಸ್ ಕಟ್ತಾಳೆ, ಎಲ್ಲ ಜವಾಬ್ದಾರಿಯನ್ನು ಕೂಡ ಆಕೆನೇ ನಿಭಾಯಿಸ್ತಾಳೆ, ನಿನ್ನ ಅವಶ್ಯಕತೆ ಇಲ್ಲ, ನೀನೇನು ಯೋಚನೆ ಮಾಡಬೇಕಾಗಿಲ್ಲ ಅಂತ ಕೌಂಟರ್ ಕೊಡ್ತಾರೆ ಕುಸುಮ ಅವರು. ಇದರಿಂದ ನಿಜವಾಗ್ಲೂ ತಾಂಡವ್ ಕೆಂಡಾಮಂಡಲ ಆಗ್ತಾರೆ, ಸಹಿಸ್ಕೊಳಕ್ಕಾಗ್ತಿಲ್ಲ. ಏನಿದು ಭಾಗ್ಯ ಒಂದಲ್ಲ ಒಂದು ರೀತಿ ಏನಾದರೂ ಮಾಡ್ತಾಳಲ್ಲ, ಬೀದಿಗೆ ಬಿದ್ಲು ಇನ್ನೇನೋ ಅಂತ ಅಂದ್ಕೊಂಡ್ರೆ ಇನ್ನೇನೋ ಶುರು ಮಾಡ್ಕೋತಾಳಲ್ಲ ಅಂತ ಅಂದ್ಕೊಂಡಿದ್ದೆ ತುಂಬಾ ಅಪ್ಸೆಟ್ ಆಗಿರ್ತಾರೆ. ಇದನ್ನು ನೋಡಿದಂಥ ಶ್ರೇಷ್ಠ ತನ್ನ ತಾಂಡವ್ ಖುಷಿ ಖುಷಿಯಾಗಿರಬೇಕು ಅನ್ನೋ ಇಂಪ್ರೆಸ್ ಮಾಡೋದಕ್ಕೆ ಸರಿಯಾದ ಚಾನ್ಸ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೆ. ಏಕೆ ಏನು ಎಲ್ಲವನ್ನ ಕೂಡ ವಿಚಾರಿಸ್ತಾಳೆ. ಇಲ್ಲಿ ಭಾಗ್ಯ ಫೀಸ್ ಕಟ್ತಿದ್ದಾಳೆ ಅಂತ ಗೊತ್ತಾಗ್ತಿದ್ದಾಗೆ ನೀನೇನು ಯೋಚನೆ ಮಾಡಬೇಡ ತಾಂಡವ್, ಅದನ್ನು ಹೇಗೆ ತಡಿಬೇಕು ಅಂತ ನನಗೆ ಗೊತ್ತದೆ, ನೀನು ಯಾಕೆ ಯೋಚನೆ ಮಾಡ್ತೀಯ, ಇವತ್ತು ಭಾಗ್ಯ ಸೋಲ್ತಾಳೆ, ಭಾಗ್ಯ ಫೀಸ್ ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳಿ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೋತಾರೆ. ಆ ಒಂದು ಪ್ಲ್ಯಾನ್ನ ಪ್ರಕಾರವಾಗಿ ಆಕೆ ತನ್ನ ಸ್ನೇಹಿತೆಯ ಸಹಾಯವನ್ನು ತಗೊಂಡಿದ್ದೆ. ಭಾಗ್ಯ ಬಳಿ ಒಂದು 100-200 ಜನಕ್ಕೆ ಫಂಕ್ಷನ್ ಇದೆ ಅಂತ ಹೇಳಿ ಊಟನ ಆರ್ಡರ್ ಮಾಡ್ತಾರೆ. ಭಾಗ್ಯ ಕೂಡ ಮಗನ ಫೀಸ್ ಕಟ್ಟೋ ದುಡ್ಡಲ್ಲೇ ಆ ಒಂದು ಆರ್ಡರ್ನ ತಗೋತಾರೆ. ತಕ್ಷಣ ನನಗೆ ಡೆಲಿವರಿ ಆದ ತಕ್ಷಣ ದುಡ್ಡು ಕೊಡಬೇಕು ಅಂತ ಹೇಳಿ ಕಂಡೀಷನ್ನ ಮೇಲೆ ಅಡುಗೆ ಮಾಡಿಕೊಂಡಿದ್ದೆ ಆ ಹುಡುಗಿ ಕಳಿಸಿರೋ ಲೊಕೇಶನ್ಗೆ ಹೋಗ್ತಾರೆ. ಬಟ್ ಆ ಲೊಕೇಶನ್ಗೆ ಹೋಗಿದ್ದೆ ಏನದು ಫಂಕ್ಷನ್ ನಡೀತಾನೆ ಇಲ್ವಲ್ಲ, ಯಾವುದೇ ಜನ ಕಾಣಿಸ್ತಿಲ್ವಲ್ಲ ಅಂತ ಭಾಗ್ಯಗೆ ಅನಿಸುತ್ತೆ. ಹಾಗಾಗಿ ಆಕೆ ಕಾಲ್ ಮಾಡ್ತಾರೆ ಆ ಹುಡುಗಿಗೆ. ಕಾಲ್ ಮಾಡ್ತಿದ್ದಾಗೆ ಕಾಲ್ ಪಿಕ್ ಮಾಡ್ದ ಹುಡುಗಿ, ಅಯ್ಯೋ ಸಾರಿ, ಫಂಕ್ಷನ್ ಕ್ಯಾನ್ಸಲ್ ಆಯಿತು, ಏನೋ ಒಂದು ಪ್ರಾಬ್ಲಮ್ ಆಯಿತು, ನಾನು ನಿಮಗೆ ವಿಷಯ ತಿಳಿಸುವುದನ್ನು ಮರೆತು ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ, ನನಗೆ ಊಟದ ಅವಶ್ಯಕತೆ ಇಲ್ಲ, ಬೇಡ ಅಂತ ಹೇಳ್ಬಿಡ್ತಾರೆ. 100-200 ಜನಕ್ಕೆ ತನ್ಮೈಗೆ ಕೊಡುವ ಫೀಸ್ ಕಟ್ಟಬೇಕಾಗಿರೋ ದುಡ್ಡಲ್ಲಿ ಅಡುಗೆ ಮಾಡಿದರು ಭಾಗ್ಯ. ಈಗ ಏನು ಮಾಡೋದು? ಅತ್ತ ಕಡೆ ನಿಜವಾಗ್ಲೂ ಶ್ರೇಷ್ಠ ತಾಂಡವ್ಗೆ ನಾವು ಗೆದ್ದಾಯಿತು, ಭಾಗ್ಯ ಫೀಸ್ ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳಿ ತನ್ನ ಪ್ಲ್ಯಾನ್ ಮಾಡಿದ ಎಲ್ಲವನ್ನ ಕೂಡ ತಾಂಡವ್ಗೆ ಹೇಳಿರ್ತಾರೆ. ತಾಂಡವಂತೂ ಫುಲ್ ಖುಷಿ ಆಗಿಬಿಟ್ಟಿರ್ತಾರೆ, ಫುಲ್ ಖುಷಿಯಾಗಿದೆ. ಆ ಕಡೆಯಿಂದ ತಾಂಡವ್ ಫೀಸ್ ಕಟ್ಟಬೇಕು ಅಂತ ಹೇಳಿ ತನ್ಮಯ್ ಸ್ಕೂಲಿಗೆ ಬರ್ತಾರೆ. ತನ್ಮಯ್ ಸ್ಕೂಲಿಗೆ ಬಂದಿದ್ದಲ್ಲಿ ನಿಜವಾಗ್ಲೂ ಕೂಡ ಇಲ್ಲಿ ಒಂದು ಸ್ಟಾಫ್ ಹತ್ರ ಹೋಗ್ತಾರೆ. ತನ್ಮಯ್ ಅಂತ ತನ್ಮಯ್ ಫಾದರ್, ನಾನು ಇವತ್ತೇ ಲಾಸ್ಟ್ ಡೇಟ್ ಅಂತ ಗೊತ್ತಾಯಿತು, ಅದೇ ಕಾರಣಕ್ಕೋಸ್ಕರನೇ ಫೀಸ್ ಕಟ್ಟೋಕೆ ಬಂದಿದ್ದೀನಿ, ಹೇಳಿ ಅಂದಾಗ ಇರಿ ಒಮ್ಮೆ ಚೆಕ್ ಮಾಡ್ತೀನಿ ಅಂತ ಹೇಳಿ ಚೆಕ್ ಮಾಡ್ತಾ ಇರ್ತಾರೆ. ನಾನು ಕ್ಯಾಶಲ್ಲಿ ಕಟ್ಟೋದಿಲ್ಲ, ಕಾರ್ಡಲ್ಲಿ ತಗೋತೀರಾ ಅಲ್ವಾ, ಹಾಗೆ ಹೇಗೆ ಅಂತ ಅದ್ರ ಬಗ್ಗೆ ವಿಚಾರ ಮಾಡ್ತಿರ್ತಾರೆ. ಅಷ್ಟರಲ್ಲಿ ತನ್ಮಯ್ ಆಫೀಸಲ್ಲಿರ್ತಕ್ಕಂಥ ತಾಂಡವ್ನ ನೋಡಿದ್ದೆ ತಾಂಡವ್ ಬಳಿಗೆ ಬರ್ತಾರೆ ಪಪ್ಪ ಅಂತ. ಆ ತನ್ಮಯ್ ನೀನು ಇಲ್ಲಿ ಸರಿ ಹೋಗು, ಅಲ್ಲಿ ಕುತ್ಕೊಂಡಿರು ಕ್ಲಾಸಲ್ಲಿ, ನಾನು ಬರ್ತೀನಿ ಅಂದಾಗ ಕ್ಲಾಸ್ ಮುಗೀತು ಪಪ್ಪ ನಂದು ಅಂತ ಹೇಳಿದಾಗ ಸರಿ ಆಯಿತು, ನಾನು ಫೀಸ್ ಕಟ್ಟಿ ಬರ್ತೀನಿ, ನೀನು ನಿನ್ನ ಫ್ರೆಂಡ್ಸ್ ಜೊತೆ ಓದ್ತಾ ಇರು, ಸ್ಟಡಿ ಮಾಡ್ತಿರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿರ್ತಕ್ಕಂಥ ಸ್ಟಾಫ್ ಚೆಕ್ ಮಾಡಿದ್ದೆ, ತನ್ಮಯ್ ಫೀಸ್ ಆಲ್ರೆಡಿ ಕಟ್ಟಾಗಿದೆ, ನೀವು ಕಟ್ಟುವ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ತಾಂಡವದ್ ಹೇಗೆ ಸಾಧ್ಯ ಅಂತ ಹೇಳಿ ಕನ್ಫ್ಯೂಷನ್ ಮಾಡಿಕೊಂಡು ಅಲ್ಲಿಂದ ಬರ್ತಾರೆ. ಯೋಚನೆ ಮಾಡ್ತಿರ್ತಾರೆ, ಯಾರು ಕಟ್ಟಿರ್ಬೋದು, ಯಾರು ಕಟ್ಟಿರ್ಬೋದು, ಹೀಗೆ ಫೀಸ್ ಪೇ ಆಗಿದೆ ಅಂತ. ಅಷ್ಟರಲ್ಲಿ ಭಾಗ್ಯ ಕಟ್ಟಿರ್ಲಿಕ್ಕಾಗತ್ತಾ? ಖಂಡಿತ ಇಲ್ಲ, ಭಾಗ್ಯ ಕಟ್ಟಿರ್ಲಿಕ್ಕಾಗಲ್ಲ ಅಂತ ತಾಂಡವ್ ಅನ್ಕೋತಾರೆ. ಅದಕ್ಕೆ ಸರಿಯಾಗಿ ಹಿಂದೆ ಗುಂಡಣ್ಣನ ತನ್ಮಯ್ ಅಮ್ಮ ಭಾಗ್ಯ ಕಟ್ಟಿರುವುದು ಅಂತ ಭಾಗ್ಯನೇ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ತಾಂಡವ್ ಶಾಕ್ ಆಗ್ತಾರೆ. ತಿರುಗಿ ನೋಡಿದ್ರೆ ಭಾಗ್ಯ ಭಾಗ್ಯ ತಾಂಡವ್ ಮುಖಾಮುಖಿ ಆಗಿದೆ. ಈ ಕಡೆ ಭಾಗ್ಯ ಅಂತೂ ತನ್ಮಯ್ ಅಮ್ಮ ಭಾಗ್ಯ ನಾನೇ ಫೀಸ್ ಕಟ್ಟಿರೋದು, ಯಾಕೆ ಶಾಕ್ ಆಗ್ತಿರ್ಬೇಕಲ್ವ, ಪಾಪ ನಾನು ಫೀಸ್ ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳಿ ಅನ್ಕೊಂಬಿಟ್ಟು ಪಾಪ ಇಲ್ಲಿ ತನಕ ಬಂದ್ಬಿಟ್ರೇನೋ ಸೋತು ಹೋಗ್ಬಿಡ್ತೀನಿ ಅಂತ. ಪಾಪ ಅದ್ಯಾವುದು ಕೂಡ ಸಾಧ್ಯ ಆಗಲೇ ಇಲ್ಲ, ತುಂಬ ಬೇಜಾರಾಗ್ತಿರ್ಬೇಕಲ್ವ ನಿಮಗೆ ಅಂತ ತಾಂಡವ್ನ ಭಾಗ್ಯ ಕೇಳ್ತಿದ್ದಾರೆ. ನಿಜವಾಗ್ಲೂ ತಾಂಡವ್ಗೆ ಕನ್ಫ್ಯೂಷನ್ ಆಗ್ತದೆ, ಹೀಗೆ ಭಾಗ್ಯ ಫೀಸ್ ಕಟ್ತಾರೆ ಅಂತ. ಅದಕ್ಕೆ ಇಲ್ಲಿ ಭಾಗ್ಯ ಪಾಪ ನೀವು ನನ್ನ ಫೀಸ್ ಕಟ್ಟಬಾರ್ದು ಅಂತ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಈ ಕಡೆ ತನ್ಮಯ್ ಯಾರಮ್ಮ ಏನು ಮಾಡಿದ್ರು ಅಂದಾಗ ಪಾಪ ತುಂಬ ಪ್ಲ್ಯಾನ್ ಮಾಡಿದ್ರು ಗುಂಡಣ್ಣ, ನಾನು ಫೀಸ್ ಕಟ್ಟಬಾರ್ದು ಅಂತ ಎಷ್ಟು ಚೆನ್ನಾಗಿ ನನ್ನ ಸುತ್ತ ಒಂದು ಜಾಲನ ಹೆಣೆದಿದ್ರು ಗೊತ್ತಾ ಅಂತ ಹೇಳಿ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾರೆ. ಅಲ್ಲಿ ಭಾಗ್ಯಗೆ ಕಾಲ್ ಮಾಡಿ ನಮಗೆ ಊಟ ಆರ್ಡರ್ ಬೇಡ ಅಂತ ಹೇಳಿದಾಗ ಭಾಗ್ಯ ತಲೆ ಮೇಲೆ ಕೈ ಹಾಕ್ಕೊಂಡು ಕೂತ್ಕೊಂಡಿರ್ತಾರೆ. ಏನಪ್ಪ ಮಾಡೋದು, ಗಂಡನನ್ನ ಫೀಸ್ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದ ದುಡ್ಡಲ್ಲಿ ಅಡುಗೆ ಮಾಡಿಬಿಟ್ಟೆ, ಇವಾಗ ನೋಡಿದ್ರೆ ಇವರು ಬೇಡ ಅಂತ ಹೇಳ್ತಿದ್ದಾರೆ, ಏನು ಮಾಡಲಿ, ಹೀಗೆ ನಾನು ತನ್ಮೈ ಫೀಸ್ ಕಟ್ಟಲಿ, ಮುಗೀತಲ್ಲ ಕತೆ ಅಂತ ಅಂದ್ಕೊಂಡು ಸ್ಕೂಲವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡಿರ್ತಾರೆ. ಹಾಗಾಗಿ ಅಲ್ಲಿಂದ ಹೊರಡಬೇಕು ಅಂತ ಅನ್ಕೋತಾರೆ. ಅದಕ್ಕೂ ಮುನ್ನ ಅಲ್ಲಿ ಭಾಗ್ಯ ಕಣ್ಣೀರು ಹಾಕ್ತಿರೋದು ಎಲ್ಲವನ್ನ ಕೂಡ ಅಲ್ಲಿ ಆ ಹುಡುಗಿ ಒಳಗಡೆಯಿಂದ ವಿಡಿಯೋ ತೆಗೆದು ಶ್ರೇಷ್ಠಗೆ ಲೈವಲ್ಲಿ ತೋರಿಸ್ತಿರ್ತಾರೆ. ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗಿರ್ತಾರೆ. ಇನ್ನೂ ಕೂಡ ಯಾಕೆ ಇವರು ಹೋಗಿಲ್ಲ ಅಂತ ಹುಡುಗಿ ಅನ್ಕೋತಾಳೆ. ಅಷ್ಟರಲ್ಲಿ ಭಾಗ್ಯ ಎದ್ದು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಒಳಗಡೆಯಿಂದ ಒಂದು ಸಾಮಾನು ಬಿದ್ದೋಗ್ಬಿಡತ್ತೆ. ಬಿದ್ದೋಗ್ತಿದ್ದಾಗೆ ಒಂದು ವೀಸ್ ಬಿದ್ದೋಗುತ್ತೆ, ಸೌಂಡ್ ಆಗುತ್ತೆ. ಹೇಗೆ ಸೌಂಡ್ ಆಯಿತು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಆ ಹುಡುಗಿ ಹೋಗಿ ಆ ಕಡೆ ಬಚ್ಚಿಟ್ಕೊಂಡ್ಬಿಡ್ತಾರೆ. ಅಯ್ಯೋ ಸಿಕ್ಕಾಕೊಂಡ್ರೆ ಏನು ಮಾಡೋದು ಅಂತ. ಹಾಗಾಗಿ ಭಾಗ್ಯ ಆಯಿತು ಏನೋ ಸೌಂಡ್ ಆಯಿತು ಅಂದ್ಕೊಂಡು ಆ ಕಡೆಯಿಂದ ಹೋಗ್ಬಿಡ್ತಾರೆ. ಹೋದ್ರ ಮೊದಲು ನೋಡೋಣ, ಕನ್ಫರ್ಮೇಷನ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದ ಆಕೆ ಡೋರಿಂದ ಓಪನ್ ಮಾಡಿ ಹೊರಗಡೆ ಬರ್ತಾರೆ. ಈ ಕಡೆ ಭಾಗ್ಯ ಅವರು ಹೋದ್ರ ಅನ್ನೋ ಧ್ವನಿಗೆ ಹೋದ್ರು ಅಂತ ಹುಡುಗಿ ಹೇಳ್ತಾಳೆ.
ತಕ್ಷಣ ತಿರುಗಿ ನೋಡಿದ್ರೆ ಭಾಗ್ಯ ಭಾಗ್ಯ ಬಂದಿದೆ. ಯಾರು ನಿಮಗೆ ಈ ರೀತಿ ಎಲ್ಲ ಮಾಡೋಕೆ ಹೇಳಿದ್ದು, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ. ಹುಡುಗಿ ಹೇಳೋಕೆ ಮುಂದಾಗೋದಿಲ್ಲ. ಒಂದು ವಾಯ್ಸ್ನ ರೈಸ್ ಮಾಡಿದ್ದೆ ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತಾರೆ. ತಕ್ಷಣ ಈ ಕಡೆ ಶ್ರೇಷ್ಠ ಮನೆಗೆ ಹೋಗಿದ್ದೆ, ಹಿಗ್ಗಾಮುಗ್ಗ ಶ್ರೇಷ್ಠಗೆ ಬಾರಿಸ್ತಾರೆ. ಹಿಗ್ಗಾಮುಗ್ಗ ಬಾರಿಸಿದ್ದೆ, ನೀನು ಮಾಡಿರೋ ಕೆಲಸಕ್ಕೆ ಅಂತ ಹೇಳಿ ಅವರ ಒಂದು ಪಾಕೆಟಿಂದಾನೇ ತನ್ನ ಅಡುಗೆ ಮಾಡಿರೋ ದುಡ್ಡನ್ನು ತೊಗೊಂಡಿದ್ದೆ. ಇದು ನಾನು ಅಡುಗೆ ಮಾಡಿರೋ ದುಡ್ಡನ್ನು, ದುಡಿದ ದುಡ್ಡು ಅಂತ ಹೇಳಿ ಕೆನ್ನೆಗೆ ನಾಲ್ಕು ಬಾರಿಸಿ ಅಲ್ಲಿಂದ ರಪ್ ಅಂತ ಹೇಳಿ ಬರ್ತಾರೆ. ಈ ಒಂದು ಫ್ಲ್ಯಾಶ್ ಬ್ಯಾಕ್ನ ಕೇಳಿದಾಗ ತಾಂಡವ್ ನಿಜವಾಗ್ಲೂ ಕೂಡ ವೆಲ್ಲ ವೆಲ್ಲ ಅಂತ ಒದ್ದಾಡೋದ್ರ ಜೊತೆಗೆ ಖಂಡಾಮಂಡಲ ಆಗ್ತಿದ್ದಾರೆ. ಶ್ರೇಷ್ಠಗೆ ಹೊಡಿತೀಯ ನೀನು ಅಂತ ಹೇಳ್ತಿದ್ರೆ, ಪಾಪ ಇದೇನು ಹೊಸ್ತಲ್ವಲ್ಲ ನಾನು ಹೊಡೆಯೋದು, ಬೇಕಾದ ಸತಿ ಹೇಳ್ತಿದ್ದಾಳೆ ಅಂತ ಕೆಲಸಗಳನ್ನ ಮಾಡಿ ಆ ಶ್ರೇಷ್ಠ ಅಂತ ಭಾಗ್ಯ ಹೇಳ್ತಾಳೆ. ಅಯ್ಯೋ ಈ ಬಾರಿ ಒಮ್ಮೆ ಗೆದ್ಬಿಟ್ಟೆ ಅಂತ ಹೇಳಿ ಬೀಗ್ಬೇಡ ಅಂತ ತಾಂಡವ್ ಹೇಳಿದಾಗ, ಒಮ್ಮೆ ಗೆದ್ದಿದ್ದೇನೆ ಪಾಪ, ಕೌಂಟ್ ಮಾಡ್ಕೊಳ್ಳಿ ಎಷ್ಟು ಸತಿ ನಾನು ಗೆದ್ದಿದ್ದೀನಿ ಅಂತ ಪಾಪ ನಿಮಗೆ ಗೊತ್ತಾಗತ್ತೆ. ನನ್ನ ಸೋಲ್ಸ್ಬೇಕು ಅಂತ ಏನೆಲ್ಲ ಮಾಡ್ತಾ ಇದ್ದೀರಾ, ಬಟ್ ನಾನು ನಿಮ್ಮ ಮುಂದೆ ಗೆಲ್ತಾನೆ ಹೋಗ್ತಾ ಇರ್ತೀನಿ. ಇದೇ ರೀತಿ ಮಾಡ್ತಾ ಇರಿ, ನಾನು ಇದೇ ರೀತಿ ಗೆಲ್ತಾ ಇರ್ತೇನೆ ಮಿಸ್ಟರ್ ತಾಂಡವ್ ಅಂತ ಹೇಳ್ತಾರೆ. ಜೊತೆಗೆ ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ತಾಂಡವ್ ಅಂತೂ ಫುಲ್ ರೋಸ್ಟ್ ಆಗಿಬಿಡ್ತಾರೆ ಭಾಗ್ಯ ಕೈಯಿಂದ. ಜೊತೆಗೆ ಇನ್ನೊಂದು ಮಾತನ್ನು ಕೂಡ ಹೇಳ್ತಾರೆ, ಇದಕ್ಕೆಲ್ಲ ಕಾರಣ ನಿಮ್ಮ ಹೆಂಡತಿ ಶ್ರೇಷ್ಠನೇ, thanks ಅಂತ ಹೇಳ್ಬಿಡಿ ಎರಡು ವಿಷಯಕ್ಕೆ. ಒಂದು, ಆಕೆ ಕೊಟ್ಟಂಥ ಆರ್ಡರಿಂದ ನಾನು ಅಡುಗೆ ಮಾಡಿದೆ, ಜೊತೆಗೆ ಆ ಅಡುಗೆನ ಅನಾಥ ಮಕ್ಕಳು ಇವತ್ತು ಊಟ ಮಾಡ್ತಿದ್ದಾರೆ. ನಿಜವಾಗ್ಲೂ ಒಳ್ಳೆ ಊಟ ಮಾಡೋಕ್ಕೂ ಪುಣ್ಯ ಮಾಡ್ಕೊಂಡು ಬಂದಿರಬೇಕಲ್ವಾ ಅಂತ ಕೂಡ ಹೇಳ್ತಾರೆ ಭಾಗ್ಯ. ತದನಂತರ ಈ ಕಡೆ ತಾಂಡವಂತೂ ಸೋತು ಸುಣ್ಣ ಆಗಿದ್ದಾರೆ. ಭಾಗ್ಯ ಮತ್ತೊಮ್ಮೆ ಗೆಲುವಿನ ನಗಿಯನ್ನು ಬೀರೋದ್ರ ಮುಖಾಂತರ ಮಗನ ಜೊತೆ ಜೈಬೀರಿಯನ್ನು ಬಾರಿಸಿ ನಡ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ತಾಂಡವ್ ನಿಜವಾಗ್ಲೂ ಕೂಡ ಹೇಗೆ ಒದ್ದಾಡ್ತಿದ್ದಾರೆ ಅಂದರೆ ಸೋಲನ್ನು ಅರ್ಗಿಸ್ಕೊಳ್ಳೋಕೆ ಆಗದಿರುವಷ್ಟರ ಮಟ್ಟಿಗೆ ಒದ್ದಾಡ್ತಿದ್ದಾರೆ. ಆ ಕಡೆ ಶ್ರೇಷ್ಠ ವಧೆ ತಿಂದು ಮೂಲೆ ಸೇರ್ಕೋಬೇಕಾಗಿದೆ, ಮಕಾಡೆ ಮಲ್ಕೋಬೇಕಾಗಿದೆ. ಹಾಗಾದರೆ ಮುಂದೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.